ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟಾಟಾ ನ್ಯಾನೋ 2012ರ ಮಾಡಲು ಒಂದು ಗಾಡಿ ಸೇಲೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಅರ್ಥ ಆಗುತ್ತೆ. ಅರ್ಥ ಮಾಡ್ಕೊಂಡು ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಅಂದರೆ ಈ ವಿಡಿಯೋನ ಯಾರಾದರೂ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಹೇಳಿ ಸರ್, ಯಾವ್ದು ಗಾಡಿ ಕಳಿಸಿದ್ರಲ್ಲ ಅದು?
ಸರ್, ನ್ಯಾನೋ ಗಾಡಿ.
ಟಾಟಾ ನ್ಯಾನೋನಾ?
ಹಾಂ.
ಯಾವ್ದು ಮಾಡಲು ಸರ್ ಅದು?
12 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಮೂರು.
ನೀವೇ ಮೂರನೇ ಓನರಾ?
ಹಾಂ, ನಾವು ಮೂರನೇವರು ಓನರು.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್, ನಾವು 68 ಕೊಟ್ಟಿದ್ದು.
ಅಲ್ಲ, ಕಿಲೋಮೀಟ್ರ್ ಎಷ್ಟು ಓಡಿದೆ ಅಂದೆ.
ಕಿಲೋಮೀಟ್ರು 1,05,000 ಓಡೈತೆ.
ಲಕ್ಷದ ಮೇಲೆ 5,000 ಓಡಿದೆ.
ಹಾಂ.
ಪೆಟ್ರೋಲ್ ಗಾಡಿ ಅಲ್ವಾ ಇದು?
ಹಾಂ, ಪೆಟ್ರೋಲ್ ಗಾಡಿ ಸರ್.
ಓಕೆ, ಮೈಲೇಜ್ ಎಲ್ಲ ಒಂದು 20 ಬರುತ್ತಾ?
ಮೈಲೇಜ್ ಇಲ್ಲ, ಒಂದು 30-35 ಬರುತ್ತೆ ಸರ್. ಲಾಂಗ್ ಹೋದ್ರೆ 35 ಬರುತ್ತೆ. ನಾವು ಚೆಕ್ ಮಾಡಿ ತಗೊಂಡಿದ್ದು ಗಾಡಿಯ.
ಹಾಂ.
ತಗೋಬೇಕಾದ್ರೆ ಒಂದು 500 ರೂಪಾಯಿಂದ ಹಾಕ್ಸಿ
ಹ್ಞೂ ಹ್ಞೂ
ಬಾಳಹೊನ್ನೂರು, ಚಿಕ್ಕಮಗಳೂರು ನಾಲ್ಕು ಸಲ ಓಡಾಡಿದ್ದೀನಿ. ಒಳ್ಳೆ ಮೈಲೇಜ್ ಇಲ್ಲ.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಗಾಡೀಲಿ?
ಟೈರೆಲ್ಲ ಒಂದು ಫ್ರಂಟು 90% ಇದ್ದಾವೆ.
ಹ್ಞೂ.
ಬ್ಯಾಕು ಒಂದು 60-75 ಇದೆ.
ಓಕೆ, FC insurance ಎರಡು ಇರಲಿ ಎಲ್ಲಿವರೆಗೆ ಇದಾವೆ ಸರ್?
ಹಾಂ, ರನ್ನಿಂಗ್ ಇದೆ ಸರ್, FC insurance.
ಇನ್ನು ಎಷ್ಟು ದಿನ ಇದಾವೆ?
ಇನ್ನೊಂದು ವರ್ಷ ಇದೆ.
ಯಾವುದು, FCನಾ ಇನ್ಸೂರೆನ್ಸು?
ಇದು ಇನ್ಸೂರೆನ್ಸು.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹಾಂ, ಒರಿಜಿನಲ್ ಪೇಂಟೆ ಸರ್.
ಏನು ರೀಪೇಂಟು, ಟಚಪ್ಗಳು, ಆ ಥರ ಡೆಂಟು ಸ್ಕ್ರ್ಯಾಚ್ಗಳು?
ಇಲ್ಲ ಇಲ್ಲ, ಅಂಥದ್ದು ಯಾವುದೂ ಇಲ್ಲ.
ಏನಾದ್ರು ಟಿಂಕರಿಂಗ್ ಕೆಲಸ?
ಟಿಂಕರಿಂಗ್ ಯಾವುದೂ ಇಲ್ಲ ಸರ್.
ಓಕೆ, ಒಳಗಡೆ AC, power steering, power window ಎಲ್ಲ ಬರ್ತಾವ?
ಹಾಂ, ಎಲ್ಲ ಬರ್ತಾವೆ ಸರ್. AC ಇದೆ ಮತ್ತು ಹೋಮ್ ಥಿಯೇಟ್ರುಗಳು ಇದ್ದಾವೆ.
ನಾಲ್ಕು. ಹ್ಞೂ, ಪವರ್ ವಿಂಡೋ ಇದಾವ?
ಹಾಂ ಹಾಂ, ಪವರ್ ವಿಂಡೋ ಇದ್ದಾವೆ.
ನಾಲ್ಕು ಇದಾವ, ಎರಡು ಇದಾವ?
ಇಲ್ಲ ಇಲ್ಲ, ನಾಲ್ಕು.
ಓಕೆ, ಎಲ್ಲ ವರ್ಕಿಂಗ್ ಇದಾವಲ್ಲ?
ಸರ್?
ಎಲ್ಲ ವರ್ಕಿಂಗ್ ಇದಾವ?
ಎಲ್ಲ ವರ್ಕಿಂಗ್ ಇದೆ. ನಾಲ್ಕು ಓಡಾಡ್ತೀವ, ಓಡಾಡ್ತೀವಲ್ಲ, ಓಡಾಡ್ತೀನಿ.
ಓಕೆ, ಅಂದರೆ ಈಗ ರನ್ನಿಂಗ್ ಚೆನ್ನಾಗಿದೆ ಗಾಡಿ?
ಹಾಂ ಹಾಂ, ಗಾಡಿ ಚೆನ್ನಾಗಿದೆ ಸರ್.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಗಾಡಿ ಇಲ್ಲಿ ಚಿಕ್ಕಮಗಳೂರು.
ಚಿಕ್ಕಮಗಳೂರು ಸಿಟಿನಾ?
ಹಾಂ, ಸಿಟಿಯಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಒಳಗೆ, ಮಾಕೋಡು ಅಂತ.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ ಹಾಂ, ನಮ್ಮ ಹತ್ರನೇ ಇದೆ ಸರ್. ಕಳ್ಸಿದ್ದೀನಲ್ಲ ಅದು, ಇದು ಒಂದು ಇದು RC card.
ಅಲ್ಲ, ಇರಲಿ, ನಿಮ್ಮ ಹತ್ರ ಇದಾವಾ?
ಹಾಂ ಹಾಂ, ನಮ್ಮ ಹತ್ರ ಇದೆ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಅದು 65 ಹಾಕಿದ್ದೀನಿ, ಹೆಚ್ಚು ಕಮ್ಮಿ ಆದರೆ ಮಾಡಿಕೊಡೋಣ.
ಓಕೆ, 65,000 ಹೇಳ್ತೀರಾ, ಬಂದಾಗ ಇನ್ನೂ ಕಮ್ಮಿ ಮಾಡಿ ಕೊಡ್ತೀರಾ?
ಹಾಂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ ಹಾಂ, ಇದೆ ಹಾಕಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಅಂದರೆ ನಿಮಗೆ ಗಾಡಿ ಸೆಂಡ್ ಮಾಡೋಕ್ಕೆ ವಾಟ್ಸಪ್ ನಂಬರ್ ಬೇಕು ನಮ್ಮ ಯೂಟ್ಯೂಬ್ ಚಾನಲ್ದು ಅಂತಂದರೆ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಗಾಡಿ ಸೇಲಿಗಿದ್ರೆ ಇದೇ ನಂಬರಿಗೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.